ಹೋರಿ ಹಬ್ಬದ ಪೈಲ್ವಾನನಾಗಿ ಮಿಂಚಿದ್ದ ಕರ್ಜಗಿ ಓಂ ಓರಿ ಇನ್ನಿಲ್ಲ. ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದಿಸಿದ್ದ ಕರ್ನಾಟಕದ ಸ್ಪೆಷಲ್ ಬ್ರ್ಯಾಂಡ್ ಕರ್ಜಗಿ ಓಂ. ಬಂಕಾಪುರದ ಹಬ್ಬ ಮುಗಿಸಿ ಕೊನೆ ಉಸಿರೆಳೆದ ಕರ್ಜಗಿ ಕಿಂಗ್. ಹೌದು, ಹಾವೇರಿ ಜಿಲ್ಲೆಯ ಕರ್ಜಗಿಯಲ್ಲಿ ಹೋರಿ ಬೆದರಿಸುವ ಹಬ್ಬದ ಪೈಲ್ವಾನಾಗಿ ಮಿಂಚಿದ್ದ ಕರ್ಜಗಿ ಓಂ ಒನ್ ಒನ್ ಟೂ ಹೋರಿ ಅನಾರೋಗ್ಯದಿಂದ ಮೃತಪಟ್ಟಿದೆ. ತನ್ನ ಶರವೇಗದ ಓಟದ ಮೂಲಕವೇ ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದಿಸಿದ್ದ ಕರ್ನಾಟಕದ ಸ್ಪೆಷಲ್ ಬ್ರ್ಯಾಂಡ್ ಕರ್ಜಗಿ ಹೋರಿ ಹಬ್ಬದ ಕಿಂಗ್ ಆಗಿತ್ತು. ಇದೇ ಕಾರಣದಿಂದಾಗಿಯೇ ಇವನನ್ನ ಎಲ್ಲರೂ ಪ್ರೀತಿಯಿಂದ ಕರ್ನಾಟಕದ ಹೋರಿ ಹಬ್ಬದ ಬ್ರ್ಯಾಂಡ್ ತೌಸಂಡ್ ಸಿಸಿ ಕರ್ಜಿಗೆಯ ಓಂ ನಂಬರ್ ಒನ್ ಒನ್ ಟೂ ಎಂದು ಕರಿತಾ ಇದ್ರು. ಕಳೆದ ನಾಲ್ಕು ದಿನಗಳ ಹಿಂದಷ್ಟೇ ಬಂಕಾಪುರದ ಹಬ್ಬ ಮುಗಿಸಿ ಅನಾರೋಗ್ಯಕ್ಕೆ ತುತ್ತಾಗಿದ್ದ ಓಂ ಓರಿಯು ಚಿಕಿತ್ಸೆ ಫಲಕಾರಿಯಾಗದೆ ಶುಕ್ರವಾರ ಬೆಳಗ್ಗೆ ಮೃತಪಟ್ಟಿದೆ. ಸಾವಿರಾರು ಜನರ ಮಧ್ಯೆ ತಾಕತ್ತಿದ್ರೆ ಹಿಡಿರಿ ಎಂದು ಸಾವಿರಾರು ಪೈಲ್ವಾನರಿಗೆ ಸವಾಲಾಗ್ತಿದ್ದ ಈ ಓರಿಯ ವೇಗ, ಆವೇಶ ಮತ್ತು ಜೋಶ್ ನೋಡಲೆಂದೇ ದೂರ ಊರುಗಳಿಂದ ಲಕ್ಷಾಂತರ ಅಭಿಮಾನಿಗಳು ಜಮಾಯಿಸುತ್ತಿದ್ರು. ಇನ್ನ ಓರಿಯನ್ನ ಕಳೆದುಕೊಂಡ ಅಭಿಮಾನಿಗಳು ಕಣ್ಣೀರಿಡ್ತಿದ್ದಾರೆ. Bureau report, news pulse, Haveri.